ನನ್ನ ಬದುಕು ಕಣ್ಣೀರಾಯ್ತು, ಹಣೆಯಲ್ಲಿ ಕುಂಕುಮ ಅಳಿದೊಯ್ತು. ನನ್ನ ಬದುಕು ಕಣ್ಣೀರಾಯ್ತು, ಹಣೆಯಲ್ಲಿ ಕುಂಕುಮ ಅಳಿದೊಯ್ತು, ಕೊರಳನ ತಾಳಿ ಹರಿದೊಯ್ತು, ನನ್ನ ದೈವ ನನ್ನ ಬಿಟ್ಟೊಯ್ತು. ಹ್ಯಾಂಗ ಕಳೆಯಲುವ ಬಾಳನ್ನ, ಶಿವ ವೈದ ಮುತ್ತೈದಿತನ, ಶಿವ ವೈದ ಮುತ್ತೈದಿತನ.
ಏನು ಹುಚ್ಚಿದ್ವು ಆ ಹೆಣ್ಮಾಳ ಮೇಲೆ ಕುಂಕುಮ ಹೋಗುದ?
ಏನು ಇದು ಹೆಣ್ಮಾಳ ಗಂಡ್ಸತ್ತ ಹೆಣ್ಮಾಳ ಮೇಲೆ ಕುಂಕುಮ ಚಲೋದ?
ಬೇಕಂತ ಮಾಡಿ ಆ ಹುಡುಗ ಕೈ ಬಡ್ದು ಹೋಯ್ತ.
ಆ ಹುಡುಗ ಕೈ ಬಡ್ದು ಹೋಗ್ತತ್ತ, ಈ ಹೆಣ್ಮಾಳ ಮೇಲೆ ಕುಂಕುಮ ಚೆಲ್ಲುದ?
ಏನಾತ ಹೆಣ್ಮಗಳದಳ ಕುಂಕುಮ ಚೆಲ್ಲಿದ್ರೆ ಏನಾತ?
ಏ ಮಣ್ ಮಣೆ ಅವ್ರ ಗಾಣ ತೀರ್ಕೊಂಡನು ಹೆಂಗೆ ಗೊತ್ತಾಗಲ್ಲ?
ಇವ್ರಿಗೆ ಎಂದು ಬುದ್ಧಿ ಬರ್ತೈತೋ ನಗಪ್ಪ. ಅವರು ಅವ್ವ ಲಗ್ನ ಮಾಡಕ್ಕೆ ಹೋಗ್ಯಾಳ.
ಇಲ್ಲ ಗೊತ್ತಾಗಲ್ಲ, ಏನು ಸಣ್ಣವ್ರ ಅವ್ರು ಗೊತ್ತ.
ಅಲ್ಲ, ಇಷ್ಟೆಲ್ಲ ಇದು ಆದರೂ ಇನ್ನೂ ಬುದ್ಧಿ ಬರೋವಲ್ಲ ಇವ್ರಿಗೆ.
ಹ್ಞೂ.
ಯಾಕವ್ವ ಅವತ್ತು ನಮ್ಮ ಜೋಡಿ ಬಾ ಅಂದ್ರೆ ನಾ ಯಾಕೆ ಬರಲಿ ಅಂದಿ, ಇವತ್ತೇನ ದಾರಿ ತಪ್ಪಿ ಬಂದಿ? ಯಾರಾರ ಏನ್ರ ಅಂದ್ರೇನವ, ಯಾಕೇನು ಮಾತಾಡ್ಲಾರ್ದ ನಿಂತಿ?
ಅವ್ರು ಹೋದ್ಮ್ಯಾಗ ಅಲ್ಲಿ ಯಾರೂ ನಂಗೆ ಸೇರವಲ್ರಣ, ಅಲ್ಲಿ ನಂಗೆ ಕಾಲು ನಿಲ್ವಲ್ದು, ಇರಾಕೆ ಮನ್ಸ ಆಗ್ವಲ್ದು, ಅದಕ್ಕೆ ಇಲ್ಲಿಗೆ ಬಂದೆ ನಾ.
ಅವತ್ತ ಬಾರವ ಅಂತಂದ್ರೆ ನೀನು ದುಃಖದಾಗಿದ್ದಿ, ನಮಗೂ ಬಿಟ್ಟು ಬರ್ಲಕ್ಕೆ ಮನಸ್ಸಾಗಲಿಲ್ಲ. ಈಗ ಬಂದು ಭಾಳ ಚಲೋ ಮಾಡಿದವ. ಬಾಗ್ಲ ತೆಗೆದು ಒಳಗೆ ನಡಿಯವ, ನಾ ಆಟ ಎತ್ತುಗಳಿಗೆ ಮೇವ ನೀರ ಮಾಡಿ ಬರ್ತೀನಿ.
ಆ ಹುಡುಗಿ ಗಂಡ ತೀರ್ಕೊಂಡ ಭಾಳ ದಿನ ಆಯ್ತು, ಅದಕ್ಕ ಆಕಿ ಕುಕ್ಮ ಹಚ್ಕೊಂಗಿಲ್ಲ.
ಕುಂಕುಮ ಹಚ್ಚೊಳಕ ಬಿಡಲ್ಯಾಕಕ್ಕ, ಆದ್ರ ಊರಾನ ಹಿರಿಯರಿಗೆ ಬುದ್ಧಿಲ್ಲ. ಆ ಹುಡುಗಿ ಮುಂದದಾಳ, ಆಕಿ ಗಂಡ ಸತ್ತಾಕಿ ಹಂಗೆ ಅಂತ ಮುಂದೆ ಮಾತಾಡ್ತಾರ, ಮನ್ಸಿಗೆ ಹಚ್ಕೊಳ್ಳೋದಿಲ್ಲ ಆಕಿ.
ಹೋಗಿ ಹೋಗಿ ಅಕ್ಕಿ ಮ್ಯಾಲ ಕುಕ್ಮ ಚೆಲ್ಲಿದಂದ್ರ ಇದ್ದ ಇದ್ದಂಗ ಹೇಳ್ಯಾರ.
ಅಕ್ಕ ಇನ್ನ ಆಕಿ ನೋಡಾಕ ಭಾಳ ಸಣ್ಣಕ್ಕಿದಾಳ, ಗಂಡ ಸತ್ರ ಮುಂದಕ್ಕೆ ಜೀವನಾನೇ ಇಲ್ಲ, ಇನ್ನು ಬದುಕುದೇ ಇಲ್ಲ ಜೀವನದಾಗ. ಮಂದಿ ಕಡೆ ಹಿಂಗ ಅನ್ಸೋಬೇಕಾ ಹೆಂಗಕ್ಕ ಇದು?
ಹೆಣ್ಣು ಬೇಡ್ಕೊಂಡ್ ಬಂದದು ಹೆಣ್ಣು ಪಡ್ಕೊಂಡ್ ಬಂದದು ಅಷ್ಟೇ ಇರ್ತೈತಿ, ಅನುಭವಿಸಬೇಕು.
ನಿನ್ನ ತಲೆ ಬಂದಿದ್ ನೀ ಹೇಳ್ತಿ, ಹಂಗ್ಯಾಕೆ ಅನುಭವಿಸ್ಬೇಕು? ಆ ಅವ್ರದ್ದೊಂದು ಜೀವನ ಇರ್ತದಲ್ಲ. ಹೌದಕ್ಕ, ಆಕಿ ಇನ್ನೊಂದು ಮದುವೆ ಆದ್ರೆ ನಡೀತೈತಲ್ಲ, ಇನ್ನ ಸಣ್ಣಕ್ಕಿದಳ ಹೆಂಗಾದ್ರು, ಹೌದಿಲ್ಲ?
ಏನ್ ಹುಡುಗಾಟಿಕೆ ಮಾಡಾಕ್ತಿದಿ?
ಹಾಂ ಹಾಂ, ಆಕಿ ಬಗ್ಗೆ ವಿಚಾರ ಮಾಡಾಕತ್ತೀನಿ. ಇನ್ನ ಬಾಳೆ ಬೆಳಬೇಕಾದಕ್ಕಿ, ಇನ್ನ ಮುತ್ತೈದೆಯಾಗಿ ನೂರಾರು ವರ್ಷ ಸುಖವಾಗಿ ಬಾಳ್ಬೇಕಾದಕ್ಕಿ, ಮಕ್ಕಳ ಮರಿ ಕಾಣ್ಬೇಕಾದಕ್ಕಿ, ಗಂಡ ಸತ್ತಾನಂದ ಬಳಕ ಅವನ ಸಂಬಂಧ ಈಕಿ ಜೀವನನ ಹಾಳು ಮಾಡ್ಕೊಂಡ್ಲಂದ್ರ ಹೆಂಗಕ್ಕ? ಅವ್ರ ಮನ್ಯಾಗ ಇನ್ನೊಂದು ಮದುವೆ ಮಾಡ್ಬೋದು ಆಕಿಗೆ.
ಅವ್ರ ಮನ್ಯಾಗ ಇನ್ನೊಂದ್ ಮದ್ವಿ ಮಾಡಿದ್ರು ಹೆಣ್ಣಿನ ಮನಸ್ಸು ಒಪ್ಪೋದಿಲ್ಲೋ?
ಬಿಡಕಣಿ, ನನಗೇನೋ ತಿಳಿದಿಲ್ಲ ಹಿಂಗೆ ಮಾತಾಡ್ತೇನ, ಯಾಕೆ ಒಪ್ಪುದಿಲ್ಲ? ಹ್ಞೂ, ಆಕಿ ನೋಡಿ ನನಗೆ ಕಳ್ ಹಿಡ್ದಂಗ ಆತಕ್ಕ. ನಾ ಒಪ್ಪಿಸ್ತೀನಿ ಆಕಿನ, ಒಪ್ಪಿಸಿ ಆಕಿಗೆ ಇನ್ನೊಂದು ಮದುವೆ ನಾ ಮಾಡ್ಸತ್ತೀನಕ್ಕ, ನಾ ಮಾಡ್ಸತ್ತೀನಿ.
ಯಾಕೆ ಅಕ್ಕಿ ಮ್ಯಾಲ ಆಟ ಕಾಳಜಿ ತೋರ್ಸಾಕ್ತಿದಿ? ನೀ ಏನ್ ಕಟ್ಕೊಳೋದೇನ?
ಹೌದು, ನಾ ಯಾಕೆ ಆಕಿನ ಕಟ್ಕೋಬಾರ್ದು? ಹೆಂಗಿದ್ರು ಇವರೆಲ್ಲ ನಂಗೆ ಹೆಣ್ಣು ಹುಡ್ಕಾಕತ್ತಾರ.
ಹ್ಞೂ ಆಕಿಗೆ ಒಂದು ಜೀವನ ಕೊಟ್ರೆ ನನಗೂ ಪುಣ್ಯರ ತರ್ತೈತ್ಲ. ಹ್ಞೂ, ನಾ ಕಟ್ಕೊಂಡ್ರೆ ಏನಾಕೈತಿಕ?
ಏ ಅದಕ್ಕ ನಿನಗ ಹುಚ್ಚತ್ ಮಾತಾಡ್ದು, ಅದ್ನೇನ ತಲೆ ಹಾಕೋಬೇಡ, ಸುಮ್ ಕುಂದ್ರ.
ಹಾಂ, ಇನ್ನೊಬ್ಬರ ಬಗ್ಗೆ ಒಳ್ಳೇದು ವಿಚಾರ ಮಾಡಾಕತ್ರ ಹ್ಞೂ ಚಲೋ ಮಂದಿಗೆ ಹುಚ್ಚ ಅನ್ನೋದು. ಯಾಕ ಆಕಿ ಮ್ಯಾನ ಕುಂಕುಮ ಚೆಲ್ಲಿದಕ್ಕೆ ಆಕಿ ಏನು ತಿಳ್ಕೊಂಡೋ ನಂಗೆ ಗೊತ್ತಿಲ್ಲ, ಆದ್ರೆ ಆಕಿ ಮಾರಿ ನೋಡ್ಬೇಕಂತ ಅನ್ಸತೈತಿ. ನಾ ಅವ್ರ ಮನೆ ಕಡೆ ಹೋಗಿ ಬರ್ತೀನಿ.
ಯಾವ ಪಾಪನ ಮಾಡಿದನ ಜವರಾಯ ವೈದ ಪತಿಯಲ್ಲ, ಶಿವ ನಿನಗಿಲ್ಲೋ ಕರುಣ, ಶಿವ ನಿನಗ ಇಲ್ಲೋ ಕರುಣ. ಹೆಣ್ಣಿನ ಬಾಳು ಕಣ್ಣೀರೇನ, ಹ್ಯಾಂಗ ಕಳೆಯಲವ ಬಾಳನ್ನ.
ಏನು ಹುಚ್ಚಿದು ಹೆಣ್ಮಾಳ ಮೇಲೆ ಕುಂಕುಮ ಹೋಗುದ?
ಶಿವ ವೈದ ಮುತ್ತೈದೆತನ, ಬರದಾನ ಹಣೆಯಲ್ಲಿ ಒಂಟಿತನ, ನಾವಲ್ಲೇ ವಲ್ಲೇ ಬದುಕಲ್ಲ, ಹ್ಯಾಂಗ ಕಳೆಯಲ.
ಊರು ಮಂದಿಲ್ಲ ಹಂಗೆ ಮಾತಾಡಿದ್ರಲ್ಲ, ನಿಂಗೇನು ಅನಿಸ್ಲಿಲ್ಲ?
ಅವ್ರು ಇರೋದ ಮಾತಾಡಾರಲ್ಲ, ನನಗೇನು ಅನ್ನಿಸ್ಬೇಕು?
ಅಂದ್ರೆ ನಿನ್ನ ಜೀವನ ಇಲ್ಲಿಗೆ ಮುಗಿತೇನ? ಅವರೆಲ್ಲ ಹೆಂಗೆ ಹೆಂಗೆ ಮಾತಾಡಿದ್ರು ಗೊತ್ತೈತಿಲ್ಲ, ಅದು ನಂಗೆ ಕೇಳಿಸೋದಾಗ್ಲಿಲ್ಲ. ಇನ್ನ ನೀ ಗಟ್ಟಿ ಮನಸ್ಸಿನ ಇನ್ನು ಮುಂದೆ ಜೀವನ ಹೆಂಗೆ ನಿಂದ?
ಆ ದೇವ್ರು ನನ್ನ ಹಣೆ ಬರ ಇಷ್ಟ ಬರ್ದಾನ, ನಾ ಇಷ್ಟ್ರಾಗ ಜೀವನ ಮಾಡ್ತೇನೆ.
ಇನ್ನ ಸಣ್ಣಕ್ಕಿದಿ, ನಿನ್ನ ವರ್ಗದವರು ಗಂಡನ ಮನ್ಯಾಗ ಖುಷಿ ಖುಷಿಯಿಂದ ಜೀವನ ಮಾಡಾಕತ್ತಾರ. ಆದ್ರೆ ನಿನ್ನ ಖುಷಿ ಅನ್ನೋದ ಸತ್ತು ಹೋಗ್ಬಿಟ್ಟದ, ಗಂಡನ ಕಳ್ಕೊಂಬಂದಿ. ಹ್ಞೂ, ಮತ್ತೊಂದು ಮದುವೆ ಆಗ್ಬೋದಲ್ಲ?
ನಾ ಸಣ್ಣಕದನ್ ಕರೆ, ನಾ ಒಪ್ಪಿದ್ರು ನನ್ನ ಮನ್ಸು ಒಪ್ಪಿದ್ರು ಸಮಾಜ ಒಪ್ಪಕಲ್ಲ, ಊರಾಗಿನ ಜನ ಒಪ್ಪಕಲ್ಲ.
ನಿನ್ನಷ್ಟು ತಿಳಿದವಂತ್ರು ನಾ ಅಲ್ಲ. ಮಂದಿನ ಹಂಗೂ ಮಾತಾಡ್ತೈತಿ ಹಿಂಗೂ ಮಾತಾಡ್ತೈತಿ, ಆದ್ರೆ ಜೀವನ ನಿಮ್ದೈತಿ, ನೋಡ್ಕೋರಿ. ಇವತ್ತು ಮಂದಿ ಮಾತಾಡಿದೆ ನಂಗೆ ಕೇಳಿಸೋದಾಗ್ಲಿಲ್ಲ. ಇನ್ನು ನೀವು ಇರೋ ತಕ ಹೆಂಗೆ ಮಂದಿ ಮಾತು ಕೇಳ್ಸ್ಕೊಂಡ್ ಬದುಕ್ತೀರಿ?
ಮನ್ಯಾಗ ಏನಾರು ಮದ್ವೆ ಮಾಡಿಕೊಟ್ರು ಮದ್ವೆ ಮಾಡ್ಕೊಂಡು ಹೋದೆ. ಗಂಡ ಸತ್ ಮ್ಯಾಗ ಗಂಡನ ಮನ್ಯಾಗ ಏನಾರು ಹೊರಗೆ ಹಾಕಿದ್ರು ತವ್ರ ಮನೆಗೆ ಬಂದು ಕುತ್ಕೊಂಡೆ. ಇಷ್ಟ ಅಲ್ಲ ಜೀವನ. ಯಾಕ ಸುಮ್ಮನೆ ಅದಲ್ಲ, ನನ್ನ ಜೀವನ ನೋಡಿ ಏನು ಮಾತಾಡ್ಬೇಕಂತ ತಿಳಿವಲ್ದನ ನಿಂಗೆ?
ನನ್ನ ತಲೆಯಾಗ ನೂರಾರು ವಿಚಾರ ಬರ್ತಾವು. ನಾ ಹೇಳ್ದಂಗೆ ನೀ ಕೇಳಬೇಕಲ್ಲ, ಕೇಳಲ್ಲ. ಎಷ್ಟು ದಿನಾರ ನಿನ್ನ ತವ್ರ ಮನೆ ನಿನಗಾಗತ್ತ? ಇವತ್ತಲ್ಲ ನಾಳೆ ನಿಮ್ಮ ತವ್ರ ಮನೆಗೂ ನೀವು ಅಜ್ಜಾಗಕ್ಕಲ್ಲ. ಇನ್ನ ಸಣ್ಣ ವಯಸ್ಸೈತಿ, ಮುಂದಿನ ಜೀವನ ನೋಡ್ಕೋ.
ಮಕ್ಕಳು ಮರಿ ಆಗಿದ್ವು ಅಂದ್ರೆ ಅವ್ರ ಮಕ ನೋಡ್ಕೊಂಡ್ರ ಬದುಕ್ತಿದ್ದೆ. ಹಾಂ, ಆದ್ರೆ ಈಗ ಒಬ್ಬಂಟಿಯಾಗಿ ಬದುಕೋ ಪರಿಸ್ಥಿತಿ ಬಂದೈತಿ.
ಈ ಚಿಂತೆ ನಿನ್ನ ಮನಸ್ಸಿನ ಇನ್ನ ಎಲ್ಲಿ ತಕ ಇರ್ತೈತಿ? ನೀವು ಮಣ್ಣೊಳಗೆ ಮಣ್ಣಾಗುತ್ತಕ. ಇವತ್ತಲ್ಲ ನಾಳೆ ನಿಮ್ಮ ಅಣ್ಣನ ಹೆಂಡತಿ ಮನೆಗೆ ಬಂದ್ಲಂದ್ರ ನಿನಗೆ ಯಾವ ಕಿಮ್ಮತ್ತೂ ಇಲ್ಲಿ ಸಿಗೋದಿಲ್ಲ. ಎಷ್ಟು ಮಂದಿ ಎಷ್ಟು ಮಂದಿ ಗಂಡು ಸತ್ತೋರು ಗಂಡು ಬಿಟ್ಟೋರು ಇನ್ನೊಂದು ಮದುವೆ ಆಗಿಲ್ಲ. ನಿನಗೇನು ಆಗಬಾರ್ದಾಗೈತಿ? ರಗಡ್ ಚಂದದಿ ಅಂದದಿ, ನಾ ಅನ್ನೋರು ಮದುವೆ ಆಗ್ತಾರೆ. ಮುಂದಿನ ಜೀವನ ನೋಡ್ಕೊ. ಮಕ್ಕಳು ಮರಿ ಆಗಿದ್ದಂದ್ರೆ ಇನ್ನೂ ಜೀವನ ಭಾಳ ಹೈರಾಣಿತ್ತ. ಏನೂ ಇಲ್ಲಲ್ಲ. ಕೊಟ್ಟ ಮನೆಗೆ ಇನ್ನೂ ಕಪ್ಪಿಸ್ತಿ. ಗಟ್ಟಿದ್ದೀರ ಮಾಡಿ ನಿನ್ನ ವಿಚಾರ ನೀ ಮಾಡ್ಕೊ.
ಹೆಣ್ಣಿಗೆ ತವ್ರ ಮನೆ ಆಸ್ರ ಅಂತಂದು ಬಂದೇನಿ. ಅಣ್ಣಗೆ ಬ್ಯಾಸ್ರಾಗೋ ತನಕನೂ ಇರ್ತೇನಿ. ಮುಂದೆ ಜೀವನ.
ಯಾಕೆ ಕಂಡು ಕಂಡು ಕನ್ಯಾ ಹುಡುಕಿ ಮದುವೆ ಆಗಲಿ? ಈಕಿನ ಅಕ್ಕಿನಂದ್ರೆ ನಾ ಈಕಿನ ಮದುವೆ ಆಗ್ಬೋದಲ್ಲ.
ಹೌದು, ನೀ ಯಾರು?
ನಾ ಇದ ಊರವ.
ಏನು ಕೆಲಸ ಮಾಡ್ತಿ?
ಸಾಲಿ ಅಂತರೂ ತಲೆಗೆ ಹತ್ತಿಲ್ಲ, ಹೊಲಮನೆ ಕೆಲಸ ಮಾಡ್ತೀನಿ.
ಹಾಂ, ಚಲೋ ಬಿಡ. ಮತ್ತು ಮದುವೆ ಮಕ್ಕಳು?
ಇನ್ನೂ ಇಲ್ಲ. ಯಾವ ಹೆಣ್ಣಿಗೂ ನಾ ಮನ್ಸಿಗೆ ಬರೋಲಾಗೀನಿ. ಯಾಕಂದ್ರೆ ನೌಕರಿ ಏನಾಕತ್ತಾರ, ಬಾಸಿ ಮಲ್ಲ ಕೂಡಿ ಬಂದ್ಮ್ಯಾಗ ಮುಂದೆ ಮಾಡ್ಕೊಂಡ್ರೆ ಆಯ್ತು.
ಬಾಸಿಂಗ್ ಬಲ ಕೂಡ್ ಬಂದ್ಮ್ಯಾಗ ನನ್ನ ಮದ್ವೆ ಮಾಡಿದ್ರು. ಆದ್ರೆ
ಹಿಂಗೆ ಒಬ್ಬೇಕಿನ ಚಿಂತೆ ಮಾಡ್ಕೋತ ಕೂತ್ರ ಆ ನೆನಪು ಹೊಳ್ಳಿ ಕಾಡುವ. ನೀ ಏನು ತಿಳ್ಕೊಳ್ಳ ಅಂದ್ರೆ ನಿಂಗೊಂದು ಮಾತು ಕೇಳಿ, ಅವ್ರನ್ನ ಇವ್ರನ್ನ ನೋಡಿ ಹೆಣ್ಣ ನೋಡಿ ಮದುವೆ ಆಗೋ ಬದಲಿ ನೀ ಏನು ತಿಳ್ಕೊಳ್ಳಲ್ಲ ಅಂದ್ರೆ ನಾನು ನಿನ್ನ ಮದುವೆ ಆಗ್ಬೋದಾ?
ಎದ್ದು ಹೋಗಿಲ್ಲಿಂದ.
ನೀ ಹೇಳಬೇಡ, ಒಮ್ಮೆ ನಿನ್ನ ಮನ್ಸಿನ ಕೇಳ್ಕೊಂಡು ಹೇಳ.
ನನವ ನೂರೆಂಟು ಚಿಂತೆದವು. ಸುಮ್ಮ ಎದ್ದು ಹೋಗನಾತೀನಿಲ್ಲ, ಎದ್ದು ಹೋಗು.
ಈಗ ಎದ್ದು ಹೋಗೋಣಕತಿ, ಎದ್ದು ಹೋಗ್ತೀನಿ. ಆದ್ರೆ ನನ್ನ ಮನಸ್ಸಿನ ನಾ ಗಟ್ಟಿ ನಿರ್ಧಾರ ಮಾಡೀನಿ. ನಾ ಮದುವೆ ಅಂತಾದ್ರೆ ನಿನ್ನ. ಈಗ ನನ್ನ ಮಾತು ನಿನಗೆ ಬೇಸರ ಹಾಕಿರ್ಬೋದು, ಆದ್ರೆ ಮುಂದೊಂದಿನ ನಿನ್ನ ಜೀವನಕ್ಕೆ ನಾನು ಆಸರಾಕೀನಿ.
ಅದು ಏನೇನೋ ರೀ ಗೌಡ್ರ, ಬರೀ ಅದ ಹುಡುಗಿ ಬೇಕನ್ನಕತ್ತಾನ. ಒಟ್ಟು ನೀವೇನಾರ ಮಾಡಿ ಅವ್ರಿಬ್ಬರು ದೂರ ಮಾಡ್ರಿ.
ಹ್ಞೂ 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 ಹೌದು, ಆಕಿ ಗಂಡ ತೀರ್ಕೊಂಡ ನಂದಲ್ಲ, ನನ್ನ ಸುದ್ದಿನ ಮುಟ್ಟಿಲ್ಲಲ್ಲ.
ಸುದ್ದಿ ಮುಟ್ಟಿದ್ರ ಅಕ್ಕಿನ ಬೇಕಿಂತ ನಿಮ್ಮ ಮನ್ಯಾಗ ಇಟ್ಕೋಬೇಕಂತ ಮಾಡಿದ್ರಿ ಏನ್?
ಇದ್ರೆ ಇರ್ತಾಳ, ನನಗೇನು ಕಮ್ಮಿ ಆಗೈತಿ? ಒಟ್ಟೇನ ನಿಮ್ಮ ತಮ್ಮನಿಂದ ಆಕಿನ ದೂರ ಮಾಡ್ಬೇಕಷ್ಟ ಅಲ್ಲ?
ಇಟ್ಕೊಂಡಾರ ಇಟ್ಕೋರಿ, ಕಟ್ಕೊಂಡಾರ ಕಟ್ಕೋರಿ, ಒಟ್ಟು ನಮ್ಮ ತಮ್ಮನಿಂದ ಅಕಿನ್ ದೂರ ಮಾಡ್ರಿ.
ಆಯ್ತಾಯ್ತು. ಹೌದು, ಆಕಿ ಗಂಡ ಸತ್ತಾನಂದಿಲ್ಲ, ಮತ್ತು ಹೊರಗೆ ಯಾರ ಜೊತೆ ಸಲಿಗೆ ನಡ್ಸ್ಯಾಳೇನು ಮತ್ತೆ?
ಯಾರು ಇಲ್ಲತ್ತ ನಮ್ಮ ತಮ್ಮ ಗಂಟು ಬಿದ್ದಾಳ, ನಮ್ಮ ತಮ್ಮನಿಂದ ದೂರ ಆಗ್ಬೇಕ ಅಷ್ಟ.
ಹ್ಞೂ ಹ್ಞೂ ನನಗೂ ಭಾಳ ದಿವಸದಿಂದ ಯಾವುದೂ ಹಕ್ಕಿಲ್ಲ ಅಂತಂದು ಕಾಯ್ಕೊಂತ ಕೂತಿದ್ದೆ. ಅವರಿಬ್ಬರನ್ನು ದೂರ ಮಾಡಿ ಅದ ಹಕ್ಕಿನ ಹೊಡ್ಕೊಂಡು ಹೊಡ್ಕೋತೀನಿ. ಹಾಂ, ನಿಮ್ಮ ಮನೆಗೆ ಹೋಗುವ, ಮತ್ತು ಮಂದಿ ನೋಡಿದ್ರೆ ಏನಾರ ತಿಳ್ಕೊಂಡಾರ.
ಆಯ್ತ್ರಿ, ಮತ್ತ ಹೊಳ್ಳೆ ಏನ್ ನಂಬುದು ಬಂದ್ ಹೇಳ್ರಿ.
ಬಸ್ಸು, ನಿಮ್ಮ ತಂಗಿ ಬಂದಾಳಲ್ಲೋ?
ಹ್ಞೂ ಬಂದಾಳ. ಮತ್ತು ಆಕಿನೊಂದು ಹಂಗಾಯ್ತಲ್ಲ, ಅದಕ್ಕೆ ಕಾಲು ನಿಂದ್ರಲಾರ್ಕ ಬಂದಾಳ ತವ್ರ ಮನೆಗೆ.
ಸಣ್ಣ ವಯಸ್ಸಿನಾಗ ಗಂಡನ್ ಕಳ್ಕೊಂಡಾಳ. ತವ್ರ ಮನೆಗೆ ಎಷ್ಟು ದಿನ ಅಂತ ಬಾರಾಗಿ ನಿಂದಿರ್ತಾಳ. ನೀನು ಗಟ್ಟಿ ಮನಸ್ಸು ಮಾಡಿ ಮತ್ತೊಂದು ಕಡೆ ಕೊಡಾಕ ನೋಡ್ಬೇಕಿಲ್ಲ. ಇನ್ನು ಸಣ್ಣಕ್ಕಿದಾಳ, ಮಕ್ಕಳಿಲ್ಲ ಮರಿಲ್ಲ, ಹೆಂಗಾದ್ರೂ ಕಪ್ಪಿಸ್ತಾಳ. ಆಕಿ ಹ್ಞೂ ಅಂದಂದ್ರೆ ಬೇರೆ ಕಡೆ ಮದುವೆ ಮಾಡಲ್ಲ.
ನೋಡಿ ಶಿವು, ನನಗೂ ರಗಡ್ ಅನಿಸ್ತದ ಆಕಿನ ಬೇರೆ ತಲೆ ಮದುವೆ ಮಾಡಿಕೊಡ್ಬೇಕು ಅಂಥೇಳಿ. ಆದ್ರೆ ನಾ ಆಕಿಗೆ ಆ ಮಾತು ಹೇಳಿನಿ ಅಂದ್ರೆ ಎಲ್ಲಿ ತವ್ರ ಮನೆಗೆ ವಜ್ಜೆ ಆದ್ಗಿದ್ದೇನ ಅನ್ನ ಅಂತಾಳಂಥೇಳಿ ಅದಕ್ಕೆ ನಾನು ಕೇಳಿಲ್ಲಕಿಗೆ.
ಬಾಳಿ ಬೆಳಗಬೇಕಾದಕ್ಕೆದಾಳ. ನಿನಗೆ ಹೇಳೋದಾಗ್ಲಿಕ್ಕಂದ್ರೆ ಊರಾಗ ನಾಲ್ಕು ಮಂದಿ ಯಾರು ಹಿರಿಯರ ಕಡೆನೇ ಹೇಳಸ. ಆಕಿ ನೋಡಿ ನನಗೆ ಒಂಥರ ಜೀವ ಹಿಂಡದಂಗೆ ಆಗೈತಿ. ಇನ್ನು ಆಕಿನ ಒಡ ಹುಟ್ಟಿದಾನ ನಿನಗಾಗೋದಿಲ್ಲೇನು? ಏನಾರ ಮಾಡಪ್ಪ, ಇಂದಿಲ್ದ ನಾಳೆ ನಿಂದು ಮದುವೆ ಆಗೋದು. ಹ್ಞೂ, ನಿನ್ನ ಹೆಂಡ್ತಿ ಮನೆಗೆ ಬಂದ ಮ್ಯಾಗ ನಿನ್ನ ತಂಗಿ ಬೀದಿಗೆ ಬರಬಾರ್ದು. ಈಗ ನಕ್ಕೋತಿದ್ದಾಗ ನಕ್ಕೋತ ಕಡ್ಯಾಕ ಆಗ್ಬಿಡ್ರಿ. ನೋನ್ಯಾಗ ನೋವು ಮರೆತ್ರೆ ಬಿಡ್ತಾಳೆ.
ಇಷ್ಟೆಲ್ಲ ಮಾತಾಡ್ತಿ, ಇಷ್ಟೆಲ್ಲ ನಿನಗೆ ಗೊತ್ತಿದ್ರು ಆಕಿನ ಯಾರು ಮದುವೆ ಆಗ್ಬೇಕು ಹೇಳು?
ರಗಡ ಅಂದದಾಳ, ಚಂದದಾಳ, ತಿಳ್ದಕ್ಕೆದಾಳ, ಶಾಣಕ್ಕೆದಾಳ. ಮನೆತನ ಬರಂಗೆ ಬರ್ತಾವು, ನೋಡಂಗೆ ನೋಡ್ತಾರ, ಮನಸ್ಸಿಗೆ ಬಂದ್ರೆ ಮದುವೆ ಆಕ್ಕಾಳ. ಹಂಗೆ ಯಾರೂ ಆಗ್ಲಿಕ್ಕಂದ್ರೆ ಸ್ವಚ್ಛ ಮನಸ್ಸಲ್ಲಿ ಒಂದು ಮಾತು ಹೇಳ್ತೀನಿ, ನಾ ಆಕಿನ ಕೊಳ್ಳಿಗೆ ತಾಳಿ ಕಟ್ಟಕ್ಕೂ ತಯಾರಿದ್ದೀನಿ.
ಏ ಏನು ಮಾತಾಡ್ತೀವ? ಏ ಇದೆಲ್ಲ ಮಾತಾಡ್ಬೇಡ.
ನಿನ್ನ ಮನಸ್ಸು ನೋಡ್ತಾ ಕೇಳಾಕತ್ತೀನಿ. ನಿಮ್ಮ ತಂಗಿ ಮುಂದೆ ಮಾತಾಡೀನಿ, ಆಕಿ ಏನೂ ಹೇಳಿಲ್ಲ. ಮಾತಾಡಿದ್ರೆ ನಾ ಮನ್ಯಾಗೂ ಮಾತಾಡ್ತೀನಿ, ಊರಾಗ ಹಿರಿಯರ ಮುಂದೆ ಮಾತಾಡ್ತೀನಿ. ಈಗ ಮನಸ್ಸು ಬಿಚ್ಚಿ ನಿನ್ನ ಮುಂದೆ ಮಾತಾಡೀನಿ. ನಿನ್ನ ತಂಗಿನ ಗಟ್ಟಿ ಧೈರ್ಯ ಮಾಡಿ ನನ್ನ ಜೊತೆ ಮದುವೆ ಮಾಡಿದೆ ಅಂದ್ರೆ ಆಕಿನ ಬಂಗಾರದಂಗೆ ನೋಡ್ಕೋತೀನಿ. ನಿನಗೆ
ಇವ ಹೇಳಿದ್ರಾಗೂ ಅರ್ಥ ಅದಲ್ಲ. ಶಿವ ಮನೆ ಕಡೆ ಬಂದಿನಂತಲ್ಲ, ಏನ್ರ ಅಂದ ನಾನು? ಏನ್ರ ಅಂದಿದ್ರೆ ಹೇಳವ, ಏನ್ರ ಅಂದರ್ಗತ್ಲಿ ಮಾತಾಡ್ದ ನನಗವ?
ಇನ್ನೊಂದು ಮದುವೆ ಆಗಂತ ಹಂಗೆ ಏನೇನಾರ ಮಾತಾಡ್ದೆ.
ಅವ ಅಂದ ಮಾತ ನಿನಗೆ ಹೆಂಗೆ ಅನಿಸ್ತಾವ?
ಯಾವ ಮಕ ಇಟ್ಕೊಂಡು ಇನ್ನೊಂದು ಮದುವೆ ಆಗ್ಲಣ್ಣ ನಾನು?
ನಿನ್ನ ಬಗ್ಗೆ ಯಾಕಿಟ್ಟು ಕೀಳಾಗಿ ಮಾತಾಡ್ತೀನಿ? ದೇವ್ರ ಹಂಗೆ ಬರ್ದಾನ ಹಂಗೆ ಆಗೈತಿ.
ಮೊದಲ ಜೀವನದಾಗ ನೊಂದೇನಣ್ಣ, ಮತ್ತು ಯಾಕಣ್ಣ ಈ ಎಲ್ಲ ರಗಳಿ?
ರಗಳೆ ಅಂತಲ್ಲವ, ಭಾಳ ಬೆಳಗುವಂತ ಹೆಣ್ಮಗಳಿದೀನಿ, ಇನ್ನೂ ಸಣ್ಣ ವಯಸ್ಸಿನಿಂದ.
ಜೀವನದಾಗ ಮದುವೆ ಅನ್ನೋದು ಒಂದ ಸಲಣ್ಣ, ಅದು ಆಗ ಹೋಗೈತಿ. ಮತ್ತೆ ತಿಳಿದು ತಿಳಿದು ಎಡವು ಅಂತೀಯನ ನಂಗೆ?
ನಾನಾಗ್ಲೇ ಮದುವೆ ಆಗಂತೇಳಿ ನಾನು ನಿನ್ನ ನುಗ್ಸಾಗತ್ತಿಲ್ಲವ. ಊರಾನ ಮಂದಿ ಹಂಗೆ ಮಾತಾಡತ್ತದ, ಅದನ್ನ ಬಂದು ನಾನು ನಿನ್ನ ಮುಂದೆ ಹೇಳಾಕತ್ತೀನಿ.
ಊರ್ ಮಂದಿಗೆ ಏನಣ್ಣ ನೂರು ಥರ ಮಾತಾಡ್ತಾರ. ನನ್ನ ಗಂಡ ಸತ್ತಾಗ ಆಟೆಲ್ಲ ಮಾತಾಡ್ದಾರ, ಈಗೇನು ಮಾತಾಡಂಗಿಲ್ಲನ ಅವರು?
ಈಗ ಮಾತಾಡೋರು ನಾಳೆ ನೀ ಯಾರ ಜೋಡಾರ ಮಾತಾಡ್ಕೋತ ನಿಂತೆ ಅಂದ್ರೆ ಸಂಬಂಧ ಕಟ್ಟಿ ಮಾತಾಡ್ತಾರ. ಅದೇ ನೀ ಮದುವೆ ಆದೆ ಅಂದ್ರೆ
ಅದ ಈಗ ನಾ ಮದುವೆ ಆದೆ ಅಂದ್ರೆ ಒಂದು ಕೈ ಜೋಡಿ ಹತ್ತು ಕೈ ಜೋಡ್ಯಾಕವಣ್ಣ.
ನೀ ಏನು ತವ್ರಿಗೆ ವಜ್ಜಲ್ಲವ, ನನಗೆ ಅನ್ಸಿದ್ ನಾ ಹೇಳೇನಿ, ನೋಡಿ ಹೆಂಗೆ ಮಾಡ್ತಿ.
ನಿನ್ ಬದಲ ನಾ ಏನು ಹೇಳಂಗಿಲ್ಲ. ನಮ್ಮ ತಮ್ಮ ಹುಚ್ಚ ಹಿಡ್ಸ್ಕೊಂಡ್ ಕೂತಾನ, ಎಲ್ಲಿ ಅವನ್ ಜೀವನ ಹಾಳಾಕತ್ತೇನಕತ್ತೀನಿ.
ನನ್ನ ಜೀವನನ ಹಾಳಾಗಿ ಬಂದು ತವ್ರ ಮನ್ಯಾಗ ಕುತ್ಕೊಂಡೇನ್ರಿ. ಈಗ ನಿಮ್ಮ ತಮ್ಮನ ತಪ್ಪನು ನನ್ನ ಮ್ಯಾಗ ಹಾಕಾತೀರಿ.
ಮತ್ತೇನ್ವಾ, ಹೆಣ್ ನೋಡಕ್ ಹೋಗೋನ್ ಬಾ ಅಂದ್ರ ನಿನ್ ಕಡೆ ಬಳ್ ಮಾಡಿ ತೋರಿಸ್ತಾನ, ಮತ್ ಸಿಟ್ ಬರಂಗಿಲ್ಲ ಏನ್?
ಅಕ್ಕ, ಅಣ್ಣ ಮಾಡಿದ ತಪ್ಪಿಗೆ ಅವ್ರಿಗೆ ಯಾಕೆ ಭಯ ಆಗತ್ತಿ? ಅಣ್ಣಗ ಹೇಳೋನ್ ತಗೋ.
ಅವ ನನ್ನ ಬಗ್ಗೆ ಏನು ತಿಳ್ಕೊಂಡಾನ ನಂಗೆ ಗೊತ್ತಿಲ್ರಿ, ಆದ್ರ ಇದ್ರಾಗ ಎಳ್ಳಷ್ಟು ತಪ್ಪು ನಂದಿಲ್ರಿ.
ನೋಡುವ, ನೀ ಏನಾರ ಮಾಡ, ಒಟ್ಟ ಅವ್ನ ಕಣ್ಣಿಗೆ ಬೀಳಾಕ್ ಹೋಗ್ಬೇಡ. ಇತ್ತಿತ್ಲಾಗ ನಮ್ಮ ಮಾತನ್ನ ಕೇಳವಲ್ಲ.
ನಿಮ್ಮ ತಮ್ಮ ನಿಮ್ಮ ಮಾತ ಕೇಳವಲ್ಲ ಅಂದ್ರ ಇನ್ನು ನನ್ನ ಮ್ಯಾಗ ಆಸೆ ಇಟ್ಕೊಂಡ್ ಕುಂತಾನಂತೀರಿ. ನನ್ನ ಮಾತು ಎಲ್ಲಿ ಕೇಳ್ಬೇಕ್ರಿ ಅವ?
ನಾ ಎಷ್ಟ್ ಹೇಳಿದ್ರು ಕೇಳವಲ್ಲ, ನೀ ಯಾರ ಸ್ವಲ್ಪ ಹೇಳ.
ಅಕ್ಕ, ನಿನಗರ ನಾ ಏನೂ ಅನ್ನೋದಿಲ್ಲ, ಆದ್ರೆ ನಮ್ಮ ಅಣ್ಣಗೆ ನೀನೇ ಜರ ತಿಳಿಸಿ ಹೇಳು.
ಹೇಳುವಷ್ಟು ಹೇಳ್ತೀನಿ, ಆದ್ರ ಅವ ಕೇಳಲಿಲ್ಲ ಅಂದ್ರ ನೀವೆಲ್ಲಾರು ನನ್ನ ಮ್ಯಾಗ ದೂರ ಹಾಕ್ಬೇಡ್ರ.
ಸುಮ್ ಇದ್ ಹುಡುಗ ಹುಚ್ಚ ಹಿಡಿಸಿ ತಪ್ಪು ತನ್ನ ಮೇಲಕ್ ಹಾಕೋತಾಳ.
ಅಕ್ಕ, ನೀ ಸುಮ್ಮರ ಕುಂದ್ರು, ನಾ ಮಾತಾಡಕತ್ತೀನಲ್ಲ. ಅಕ್ಕನೂ ಅಣ್ಣಗೆ ಹೇಳ್ತೀನಿ ಅಂದಳಲ್ಲ.
ನೊಂದು ಬಂದೇನ್ರಿ, ಬಂದು ಬಂದವ್ರ ಮುಂದೆ ಇದನ್ನ ಹೇಳಿ ನನ್ನ ಹೆಸರು ಹಾಳು ಮಾಡಬ್ಯಾಡ್ರಿ.
ದೌಳ ಕದೀವ, ನಮ್ಮ ತಮ್ಮ ನಮ್ಮ ಕೈಯಾಗಿರಂಗ್ ಮಾಡ.
ನಿಂದು ಮದುವೆ ಆಗೈತೇನುವ?
ಇಲ್ಲ ಅಕ್ಕ, ಇನ್ನೂ ಓದಾತೀನಿ.
ಚಂದಾಗಿ ಓದು, ದುಡುಕಿ ಲಗುನ್ ಮದುವೆ ಆಗ್ಬೇಡ, ಜೀವನ ಹಾಳಾಕೈತಿ.
ಅಕ್ಕ, ನಮ್ಮಕ್ಕ ಹಾಗೆ ಅಂತಿರ್ತಾಳ್ರಿ, ಆಕೆ ಹಂಗೆ ಅಂದಾಳ ಅಂತೇಳಿ ನೀವು ಮನ್ಸಿಗೆ ಹಚ್ಕೋಕ್ ಹೋಗ್ಬೇಡ್ರಿ.
ನಾ ಬೇಡ್ಕೊಂಬಂದಿದ್ದ ಅಷ್ಟೈತಿ, ಯಾರು ಏನಂತಾರ ಎಲ್ಲಾನು ಅನ್ಸ್ಕೊಂಡು ಸುಮ್ಮನೆ ಇರ್ಬೇಕಲ್ವ.
ನೋಡಕ ಚಂದದಿ, ನಮ್ಮ ಅಣ್ಣ ಇಷ್ಟಪಟ್ಟನಂತಿ, ನನಗೂ ಭಾಳ ಖುಷಿ ಅದ.
ನಿಮ್ಮ ಅಣ್ಣಗಂತೂ ಬುದ್ಧಿಲ್ಲ, ನಿನಗರ ಬುದ್ಧಿ ಬೇಡ ಯವ್ವ.
ಇಷ್ಟಪಟ್ಟಿದ್ದು ಪಡ್ಕೋಬೇಕಂತಂದ್ರ ಬುದ್ಧಿವಂತರು ದಡ್ರಾಗಬೇಕಾಕೈತಿ.
ಈ ವರ್ಷ ಹೊಲ್ದಾನ್ ಪೀಕ್ ಬಂದ ಮೇಲೆ ಸಾಲ ಎಲ್ಲ ಬಗೆಹರಿಸಿ ಮದುವೆ ಮಾಡ್ಕೋಬೇಕಂತಂದು ಆಸೆ ಪಟ್ಟಿದ್ದಿ. ಆದ್ರೆ ಮನ್ಯಾಗ ಹಾಕೋಬೇಕು ಬಂದು ಮೂಲ ಆದ್ಲಲ್ಲ.
ಮಾತಾಡ್ಕೊಳ್ಳೋರಿಗೆಲ್ಲ ಮೂಲ ಆಗಿರ್ಬೇಕು, ಆದ್ರೆ ಈ ಹಣ್ಣಗ ಆ ತಂಗಿ ಎಂದೂ ಮೂಲ ಆಗಲ್ಲ.
ಏಯ್, ಗಂಡ ಸತ್ಯನ್ನ ತವ್ರ ಮನೆಗೆ ಬೇಸರ. ನೀ ಇನ್ನೊಂದು ಮದುವೆ ಮಾಡಿಕೊಟ್ಟೆ ಅಂದ್ರೆ ಊರನ ಮಂದಿ ಎಲ್ಲ ನಿನ್ನ ಹೆಸ್ರ ಮ್ಯಾಗ ಉಗುಳ್ತಾರೆ. ಆಕಿನ ಮನ್ಯಾಗ ಇಟ್ಕೊಂಡು ಏನು ಮಾಡವ?
ಸಾಕ್ತೀನಿ, ತವರಿನ ತೊಟ್ಟಲ್ದಾಗ ಆ ತಂಗಿನ ಸಾಕ್ತೀನಿ.
ಏಯ್, ಇದೆಲ್ಲ ಮಾತಿಗೆ ಅಷ್ಟ ಚಂದ. ನಾಳೆ ನಿನ್ನ ಹೆಂಡತಿ ಬಂದ್ಗಳೇ ನಿನ್ನ ತಂಗಿನ ಹೊರಗೆ ಹಾಕೋ ಮನುಷ್ಯ ನೀ. ಈ ಸಾವ್ಕಾರನು ಆಕಿನ ಸಾಕ್ಬೇಕಂತ ಆಸೆ ಪಟ್ಟಾನ, ಕಳಿಸ್ಕೊಡ್ತೀಯನ?
ಏಯ್, ಅಕ್ಕಿನ ವಿಷಯಕ್ಕೆ ಏನಾರ ಬರಾಕತ್ತೆ ಅಂದ್ರ ಸಣ್ಣಂಗ್ ಕಡ್ದು ಹೆಡಿಗೆ ತುಂಬುತ್ತೇನಿ, ತಲೆಯಾಗಿಟ್ಕೋ.
ಏಯ್, ಮೊದಲು ಕೈ ತಳಗಿಳಸ, ಭಾಳ ನಿಗರಿ ಮಾತಾಡಕ್ಕೆ ಹೋಗ್ಬೇಡ. ನಾ ಏನು ಆಕಿನ ಹಂಗೆ ಇಟ್ಕೊಳ್ಳೋದಿಲ್ಲ, ಆಕಿನ ಸಾಯುತನ ಸಾಕಬೇಕನ್ನ ಆಸೆ ಪಟ್ಟಿನಿ.
ಸಾವ್ಕಾರ, ಬೆಕ್ಕದ ಮಾಡೋ ನಾ ಸಹಿಸ್ಕೊತೀನಿ, ನನ್ನ ತಂಗಿನ ಮುಂದೆ ಇಟ್ಕೊಂಡ್ ಏನ್ರ ಮಾತಾಡಕತ್ತೆ ಅಂತ ತಿಳ್ಕೊ, ನಾ ಸಹಿಸ್ಕೊಳಂಗಿಲ್ಲ. ವಿಚಾರ ಮಾಡಿ ಮಾತಾಡಿ, ಏನೇ ಮಾತಾಡ್ಬೇಕಂದ್ರ.
ವಿಚಾರ ಮಾಡೇ ಮಾತಾಡ್ತೀನಿ. ಈಗ ನಿನ್ನ ತಂಗಿಗೆ ಇಪ್ಪತ್ತೆರಡು ಬೇಡ ಇಪ್ಪತ್ತೈದು ವಯಸ್ಸು. ಆಕಿ ಮನಸ್ಸು ಒಬ್ಬ ಗಂಡ ಬೇಕಾ ಅಂತಂದು ಬಯಸೋದಲ್ಲ. ಮುಂದೊಂದಿನ ನಿನ್ನ ಕಣ್ಣು ತಪ್ಪಿಸಿ ಕದ್ದ ಮುಚ್ಚಿ ಏನ್ರಿ ಮಾಡಾಕತ್ಲಂದ್ರ ನಾಳೆ ಊರನ ಮಂದೆಲ್ಲ ನಿನಗೆ ಚೀತು ಅಂತ ಉಗುಳ್ತಾರ, ತಲೆಯಾಗಿಟ್ಕೋ.
ಆಕಿ ಮದುವೆ ಆಕಿನಂತಂದ್ರ ಇನ್ನೊಂದು ಗಂಡ ತಂದ್ಗಿಸಿನ ಮದುವೆ ಮಾಡಿ ಕೊಡ್ತಾನ, ಆದ್ರ ನಿನ್ನ ಕೈಗೊಂಬೆ ಯಾಕೆ ನಾ ಬಿಡಂಗಿಲ್ಲ.
ಮನಿ ತಕ ಕರೀಶ್ ಅಸಹ್ಯ ಮಾಡೋದು ಯಾವ ದಗದ್ವಾ ನಿಮ್ದು? ಇಲ್ಲ, ಆಕಿಗೆ ಅಕ್ಕದಂತ್ರ ಬುದ್ಧಿಲ್ಲ, ನಿನಗ್ರ ಬುದ್ಧಿ ಬೇಡ. ಅಲ್ಲ, ಆ ಹುಡುಗಿಗೆ ಗಂಡ ಅಷ್ಟ ತೀರ್ಕೊಂಡನ, ಉಳ್ಕಿದ್ರ ಏನು ಕಮ್ಮಿ ಆಗೈತ್ವ? ಕಡ್ಡಿಲೆ ಕೊರ್ದಂಗದಳ, ಬಂಗಾರ ಅಂತ ಹುಡುಗಿ ಅದಾಳ. ಆ ಹುಡುಗಿಗೆ ಅನ್ನೋದು ಆಡೋದು ತಪ್ಪಲ್ಲ?
ಆಕಿನ ಜೀವನ ಹೆಂಗೈತೆ ಅಂತ ಗೊತ್ತಿದ್ದು ಆಕಿನ ಇಷ್ಟಪಡತ್ತಿಲ್ಲ, ಮೊದಲು ತಪ್ಪು ನಿಂದ.
ತಪ್ಪು ನಂದ, ಯಾರಿಲ್ಲ ಅಂದಾರ. ಆದ್ರ ಜೀವನ ನಿಂತು ಹೋಗಕಿಗೆ ಒಂದು ಜೀವನ ರೂಪಿಸ್ಕೊಡಕತ್ತಿಲ್ಲ, ಅಲ್ಲಿ ತಪ್ಪು ಹುಡುಕ ಒಪ್ಕೋತಿನ. ಇನ್ನ ಸಣ್ಣ ವಯಸ್ಸೈತಿವ, ಗಂಡ ಸತ್ತಾನಂದ್ರ ಆಕಿ ಜೀವನಾನ ಮುಗಿತೇನ? ಯಾರು ಎರಡನೇ ಮದುವೆ ಆಗಿಲ್ಲ? ಹಾ, ಯಾರಾಗಿಲ್ಲ ಹೇಳ್ಬಿಡು. ನನ್ನ ಮನಸ್ಸು ಆಕಿ ಮ್ಯಾ ಬಿದ್ದೈತಿ, ಆಕಿನ ಅಂದಾ ಚಂದಕ್ಕಲ್ಲ, ಆಕಿ ನೋಡಿ ನನಗ ಒಂಥರ ಕಳ್ಳು ಹಿಂಡದಂಗ ಐತಿ. ನಾ ಮದುವೆ ಆಗೋಣ.
ನೀ ಒಬ್ಬವಂದ ವಿಚಾರ ಮಾಡಿದ್ರ ಅವ್ರ ಮನ್ಯಾಗ ಕೊಡ್ಬೇಕಲ್ಲ, ಆಕಿ ಮದ್ವೆ ಆಗ್ಬೇಕಲ್ಲ ನಿನ್ಗೆ.
ತಿಳಿಸಿ ಬುದ್ಧಿ ಹೇಳೋರ ಹೇಳಿಸಿ ಮಾತಾಡಕತ್ರ ಆಕಿ ಏನು ಮದುವೆ ಆಗ್ಬೇಕು? ಆಕಿ ಯಾವ ಧೈರ್ಯದ ಮ್ಯಾಗ ಇನ್ನೊಂದು ಮದುವೆ ಆಗ್ಬೇಕು? ಬಿಡಲ್ಲ, ನಮ್ಮ ಮನೆಯವ್ರಿಗೆ ಬುದ್ಧಿಲ್ಲ, ಮಂದಿದ ಮನೆ ಮಾತಾಡ್ತಾರ.
ಅಣ್ಣ, ನಂದೇನ್ ತಪ್ಪಿಲ್ಲ ಇದ್ರಾಗ, ಒದ್ರಾಡ್ದಕ್ಕೆ ಅಕ್ಕ, ಬೈಸ್ಕೊಂಡಕ್ ಅಕ್ಕಿ.
ಬಾಯಿ ಬಂದಂಗೆ ಬಯಸೋಳಕ ಆಕಿಗೇನ ಯಾರೋ ದಿಕ್ಕಲಂತ ತಿಳ್ಕೊಂಡೇನ?
ಐತಿ, ರಗಡ ಐತಿ, ಆದ್ರ ಬದಿಕ್ ತೋರ್ಸ್ಬೇಕಂತ ಬಂದಾಳ. ಆಕಿಗೆ ಅಷ್ಟು ಛಲ ಐತೆ ಅಂದ ಬಳಕ ಆಕಿಗೆ ತಾಳಿ ಕಟ್ಟಿ ಆಕಿನ ಜೊತೆ ನಾ ಯಾಕೆ ಜೀವನ ಮಾಡಬಾರ್ದು? ಯಾಕೆ ಮಾಡಬಾರ್ದು?
ನಿನಗೆ ಹುಚ್ಚ ಅನ್ಬೇಕು, ಶಾಣೆ ಅನ್ಬೇಕು, ಒಂದು ತಿಳಿವಲ್ದು ನನಗೆ.
ಮೆಚ್ಚಿದ ಹುಡುಗಿನ ಪಡ್ಕೋಬೇಕಂತ ಆಸೆ ಇಟ್ಕೋತೀನಿ. ಇಂಥ ಹೊತ್ನ್ಯಾಗ ಹುಚ್ಚಂದ್ರು ನಡಿತೈತಿ, ಏನಂದ್ರು ನಡಿತೈತಿ. ತಂಗಿ ಹತ್ತು ಮಾತಾಡಕತ್ರ ನಿನ್ನ ತಿರುಗಿ ಮಾತಾಡಂಗಾದಿ ನನಗೆ.
ಯಾಕ ಎದಕ್ ನನ್ನ ಹೆಸರು ಹಾಳು ಮಾಡಾತಿ ನೀನು?
ನಿನ್ನ ಜೀವನಕ್ಕೆ ಆಸರ ಆಗ್ಬೇಕಂತ ನಾ ಬಂದ್ರೆ ನಿನ್ನ ಹೆಸರು ಹಾಳು ಮಾಡಾಕತ್ತೀನಿ ಅಂತ ತಿಳ್ಕೊಂಡೇನು? ಯಾರ ಮುಂದೆ ಏನು ಹೆಸರು ಹಾಳು ಮಾಡೀನಿ? ಹ್ಞೂ
ಕಂಡು ಕಂಡವ್ರ ಮುಂದೆ ನಾನು ಮದುವೆ ಆಕ್ಕೇನೆ ಅಂತ ಹೇಳ್ಕೆಂತ ಬರಹತ್ತಿಯಲ್ಲ, ನನ್ನ ಪರಿಸ್ಥಿತಿಯರ ನೋಡಿ ಇಲ್ಲ ನೀನು.
ಪರಿಸ್ಥಿತಿ ನೋಡಿ, ನಿನ್ನ ಜೀವನ ನೋಡಿ, ನಿನ್ನ ಗುಣ ನೋಡಿ ನಿನ್ನ ಮದುವೆ ಆಕಿನಂತ ಮಂದಿ ಮುಂದೆ ಅನ್ನಕತ್ತೀನಿ. ನಾ ಏನಿಲ್ಲ ಅಂದಿಲ್ಲ, ಆದ್ರೆ ನೀ ಗಟ್ಟಿ ಧೈರ್ಯ ಮಾಡ್ಬೇಕು ನೋಡು.
ಗಟ್ಟಿ ಧೈರ್ಯ ಮಾಡಿ ಒಬ್ಬಕ್ಕೆ ಬದುಕ್ ತೋರಿಸ್ತೇನೆ. ಆದ್ರ ನೀ ಅನ್ಕೊಂಡಿದ್ದ ನಿನ್ ಜೊತೆಗೆ ಅಷ್ಟ ಅಲ್ಲ, ಬೇರೆ ಯಾರ ಜೊತೆಗೂ ನಾ ಇರಂಗಿಲ್ಲ, ಆಗೋದೂ ಇಲ್ಲ ಅದು.
ಹಿಂಗೆ ಅನ್ನಕ್ಕೆ ಹೋಗಬೇಡ. ನಮ್ಮ ಮನ್ಯಾಗೆಲ್ಲ ಹೇಳ್ಕೊಂಡಿನಿ, ಊರವ್ರ ಮುಂದೆಲ್ಲ ಹೇಳ್ಕೊಂಡಿನಿ. ಇನ್ನು ಧೈರ್ಯ ಮಾಡಿ ನಿಮ್ಮ ಅಣ್ಣನ ಮುಂದೆ ಇಷ್ಟು ಹೇಳ್ಕೊಂಡೆ ಅಂದ್ರೆ ಮುಗ್ದಂಗೆ ಆತ. ಏನೋ ಮನಸ್ಸು ನಿನ್ನ ಮ್ಯಾಗ ಜಗ್ಗೈತಿ, ಇಲ್ಲ ಅನ್ಬೇಡ. ನಾನು ಹಿಂಗೆ ತಾಳಿ ಕಟ್ಟಿ ನಿನ್ನ ನನಗೆ ನಾಲ್ಕು ಮಾಚಿ ನಮ್ಮ ಮನೆ ಸೊಸೆ ಕರ್ಕೊಂಡು ಹೋಗಿ ಹೋಗ್ತೀನಿ. ಗಟ್ಟಿ ಧೈರ್ಯ ಮಾಡಿ.
ನೀನು ಹುಚ್ಚ ಅನ್ಬೇಕು, ಶಾಣೆ ಅನ್ಬೇಕು, ಮದುವೆ ಆದಾಕಿನ ಮತ್ತೇನ್ ಮದುವೆಕ್ಕಿ?
ಹ್ಞೂ ನೀ ಅನ್ನೋದು ಬರಬರಿನ. ಮದುವೆಯಾಗಿ ಗಂಡ ಮನೆ ನೀ ಚಂದ ಇದ್ದೆ ಅಂದ್ರೆ ನಾನು ನಿನ್ನ ಕಣ್ಣೆತ್ತು ನೋಡ್ತಿದ್ದಿಲ್ಲ. ಆದ್ರೆ ಮುತ್ತೈದೆ ಭಾಗ್ಯನ ಕಳ್ಕೊಂಡು ಮಂದಿ, ಅದು ಈ ಸಣ್ಣ ವಯಸ್ಸಿನಾಗ. ಯಾಕೆ ನಿನಗೆ ತಾಳಿ ಕಟ್ಟೋದು, ನಿನ್ನ ಜೊತೆ ಬಾಳೆ ಮಾಡೋದು ತಪ್ಪನ್ಸಾತೈತೇನು? ಹ್ಞೂ
ನನಗಷ್ಟ ಅಲ್ಲ, ನೋಡ್ದವ್ರಿಗೆಲ್ಲ ನೀ ಮಾಡೋದ್ ತಪ್ಪ.
ನನ್ನ ತಪ್ಪು ನೂರು ಇರಲಿ, ಆದ್ರೆ ನಿನ್ನ ಜೀವನದಾಗ ನಾ ಬರಬ್ಬರಿ ನಾ ಮಾಡಾಕತ್ತೀನಿ. ಆದ್ರೆ ನಿನ್ನ ಮನಸ್ಸೊಂದು ಗಟ್ಟಿರ್ಬೇಕ. ಯಾರ ಎದುರಾದರೂ ನಿನ್ನ ಹನಿನ ಕುಂಕುಮ ಇಟ್ಟೇ ಇಡ್ತೀನಿ.